ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ, welcome to the session. ಇವತ್ತು ಪಂಜೆ ಮಂಗೇಶರಾಯರ ಬಗ್ಗೆ ತಿಳಿದುಕೊಳ್ಳೋಣ. ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟವಾಳದಲ್ಲಿ 1874ರಲ್ಲಿ ಜನಿಸ್ತಾರೆ. ಪಂಜೆ ಎಂಬುದು ಇವರ ಪೂರ್ವಜರ ವಾಸಸ್ಥಳವಾಗಿದೆ. ಇವರು ಕನ್ನಡದ ಅಧ್ಯಾಪಕರಾಗಿ, ಶಾಲಾ ತನಿಖಾಧಿಕಾರಿಯಾಗಿ, ಶಿಕ್ಷಕ ತರಬೇತಿ ಸಂಸ್ಥೆಯಲ್ಲಿ ಅಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಇವರು ಹಲವಾರು ಕೃತಿಗಳನ್ನ ರಚಿಸಿದ್ದಾರೆ. ಅವುಗಳಲ್ಲಿ ಪಂಚಕಜ್ಜಾಯ, ಹುತ್ತರಿ ಹಾಡು, ತೆಂಕನ ಗಾಳಿಯಾಟ, ಐತಿಹಾಸಿಕ ಕಥಾವಳಿ, ಕೋಟಿ ಚೆನ್ನಯ್ಯ, ಅಜ್ಜಿ ಸಾಕಿದ ಮಗ ಪ್ರಮುಖವಾದವು. ಇವರ ಕಾವ್ಯನಾಮ ಬಂದು ಕವಿಶಿಷ್ಯ. ಪಂಜೆ ಮಂಗೇಶರಾಯರ ಕಾವ್ಯನಾಮ ಕವಿಶಿಷ್ಯ. ಇವರು ನಿಧನ ಹೊಂದಿದ್ದು 1937ರಲ್ಲಿ. ಇದಿಷ್ಟು ಮಾಹಿತಿ ಪಂಜೆ ಮಂಗೇಶರಾಯರದ್ದು. ಇದು 7ನೇ ತರಗತಿ ಪಠ್ಯಪುಸ್ತಕದಲ್ಲಿರುವಂತದ್ದು. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಪಂಜೆ ಮಂಗೇಶರಾಯರನ್ನ ಶಿಶು ಸಾಹಿತ್ಯದ ಪಿತಾಮಹ ಅಂತಾನೆ ಕರೀತಾರೆ. ಇವರು ಜನನವಾಗಿದ್ದು 1874ರ ಫೆಬ್ರವರಿ 22ರಂದು. ಇವರ ಸ್ಥಳ ಬಂಟವಾಳ. ಇವರನ್ನ ಮಕ್ಕಳ ಸಾಹಿತ್ಯದ ಪಿತಾಮಹ ಅಂತಾನೆ ಕರೀತಾರೆ. ಇವರು ಸಣ್ಣ ಕತೆ, ಕಥನ ಕವನ, ಹರಟೆ ಈ ಮುಂತಾದ ಕ್ಷೇತ್ರಗಳಲ್ಲಿ ತಮ್ಮ ಸಾಹಿತ್ಯದ ಕೃಷಿಯನ್ನ ಮಾಡಿದ್ದಾರೆ. ಇವರು ಒಂದು ಪತ್ರಿಕೆಯನ್ನ ಕೂಡ ಹೊರಡಿಸಿದ್ದಾರೆ. ಅದು ಮಂಗಳೂರಿನ ಸುಹಾಸಿನಿ ಪತ್ರಿಕೆ. ಹಾಗೆ ಕನ್ನಡದ ಮೊದಲ ಸಣ್ಣ ಕಥೆಗಳನ್ನ ಬರೆದಿದ್ದು ಪಂಜೆ ಮಂಗೇಶರಾಯರೇ. ಇವರ ಪ್ರಮುಖ ಕಥೆಗಳು ಯಾವುವೆಂದರೆ ನನ್ನ ಚಿಕ್ಕ ತಂದೆ, ನನ್ನ ಚಿಕ್ಕ ತಾಯಿಯ ಉಯಿಲು, ಕಮಲಾಪುರದ ಹೋಟೆಲ್ನಲ್ಲಿ ಮುಂತಾದವುಗಳು. ಐತಿಹಾಸಿಕ ಕಥೆಗಳು ಯಾವುವೆಂದರೆ ಮೃದುಲಾ, ದುರ್ಗಾವತಿ, ನಾಗರ ಹಾವೆ ಹಾವಳು ಹೂವೆ, ತೆಂಕನ ಗಾಳಿಯಾಟ. ಇವುಗಳು ಮಕ್ಕಳಿಗಾಗಿಯೇ ಬರೆದಂತಹ ಕಥೆಗಳಾಗಿವೆ. ಹಾಗೆ ಇವರ ಪ್ರಮುಖ ಕಥೆಗಳಲ್ಲಿ ಒಂದಾದ ಉತ್ತರಿ ಹಾಡು, ಇದು ಕೊಡವ ಜನರ ಜೀವನವನ್ನ ಪ್ರತಿಬಿಂಬಿಸುತ್ತದೆ. ಇದು ಕೊಡಗಿನ ರಾಷ್ಟ್ರಗೀತೆಯೇ ಆಗಿದೆ. ಹಾಗೆ ಕೋಟಿ ಚೆನ್ನಯ್ಯ ಕೂಡ ಪ್ರಮುಖ ಕೃತಿಗಳಲ್ಲಿ ಒಂದು. ಇದು ತುಳು ಜಾನಪದ ಕಥೆಯಾಗಿದೆ. ಹಲವಾರು ಮಕ್ಕಳ ಸಾಹಿತ್ಯಗಳನ್ನು ಕೂಡ ಬರೆದಿದ್ದಾರೆ. ಅವುಗಳಲ್ಲಿ ಕೊಕ್ಕೊಕ್ಕೊ ಕೋಳಿ, ಅಜ್ಜಿ ಸಾಕಿದ ಮಗು, ಇಲಿಗಳ ತಕತೈ, ಗುಡುಗುಡು ಗುಮ್ಮಟದೇವ, ಮಾತಾಡೋ ರಮಪ್ಪ, ಮೂರು ಕರಡಿಗಳು, ಬೊಕ್ಕಬಾಯಿ ಕೊಕ್ಕೆ ರಾಜ ಪ್ರಮುಖವಾದವುಗಳು. ಒಂದು ಮಂಗಳೂರಿನಲ್ಲಿ ಬಾಲ ಸಾಹಿತ್ಯ ಮಂಡಲ ಸಂಸ್ಥೆಯನ್ನು ಕೂಡ ಸ್ಥಾಪಿಸಿದ್ದಾರೆ. ಇವರು 1934ರಲ್ಲಿ ರಾಯಚೂರಿನಲ್ಲಿ ನಡೆದಂತಹ 20ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರು. 1934ರಲ್ಲಿ ನಡೆದಂತಹ 20ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಯಿತು ಪಂಜೆ ಮಂಗೇಶರಾಯರೇ. ಅದು ನಡೆದಿದ್ದು ರಾಯಚೂರಿನಲ್ಲಿ. ಇವರು 1937ರಲ್ಲಿ ನ್ಯುಮೋನಿಯಾ ರೋಗದಿಂದ ಮರಣವನ್ನ ಹೊಂದ್ತಾರೆ. ಇವರ ಜನ್ಮ ಶತಾಬ್ದಿಯ ಅಂಗವಾಗಿ ಅವರ ಸಮಗ್ರ ಬರಹಗಳನ್ನ 3 ಸಂಪುಟಗಳಲ್ಲಿ ಓರಿಯಂಟ್ ಲಾಂಗ್ಮನ್ ಸಂಸ್ಥೆಯವರು ಪ್ರಕಟಿಸ್ತಾರೆ. ಬ್ರಿಟಿಷ್ ವಸಾಹತುಶಾಹಿಗೆ ಬಹಳ ಸ್ಪಷ್ಟವಾಗಿ ಪ್ರತಿಕ್ರಿಯಿಸಿದ ಕನ್ನಡದ ಪ್ರಮುಖ ಕವಿ ಅಂತ ಹೇಳಿದ್ರೆ ಅದು ಪಂಜೆ ಮಂಗೇಶರಾಯರೇ.
ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಸೆಷನ್. ಮುಂದಿನ ಸೆಷನ್ ಅಲ್ಲಿ ಮತ್ತಷ್ಟು ಮಾಹಿತಿಯನ್ನ ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.